ಭವ್ಯವಾದಂಥ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಅಶ್ವಾರೂಢ ಮೂರ್ತಿಯ ಲೋಕಾರ್ಪಣೆ ಕಾರ್ಯಕ್ರಮದ ಶುಭ ಸಂದರ್ಭದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತಿರುವಾಗ ನಮ್ಮದೇ ಅವರ ನಮ್ಮವರ ನಮ್ಮವರೇ ಆದಂತಹ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಯಾವುದೇ ಇತಿಹಾಸ ಗೊತ್ತಿರದೆ ಭಾಷ್ಯವನ್ನು ಮಾಡಿದ್ದಾರೆ. ಯಾವುದೇ ಇತಿಹಾಸದ ಪುಸ್ತಕಗಳಲ್ಲ ಇಲ್ಲಿ, ಯಾವುದೇ ದಾಖಲೆಗಳು, ಐತಿಹಾಸಿಕ ಪುರಾವೆಗಳು ಇಲ್ಲದಂಥ ಸಂದರ್ಭಗಳನ್ನು ತಮ್ಮ ಭಾಷಣದಲ್ಲಿ ಅವರು ನೀಡಿದ್ದಾರೆ. ಇದಕ್ಕೆ ನಮ್ಮ ಶಿವಪ್ರತಿಷ್ಠಾನದ ವತಿಯಿಂದ ಹಾಗೂ ಅಥಣಿಯ
ಏನ್ ಹೇಳಿಕೆ ನೀಡಿದ್ರಿ ಬ್ರದರ್?
ಅವರು ಹೇಳಿಕೆ ನೀಡಿರುವಂತೂ ಶಿವಾಜಿ ಮಹಾರಾಜರ ಸೈನಿಕರಲ್ಲಿ ಸೈನಿಕರಲ್ಲಿ ಇಷ್ಟು ಪ್ರತಿಶತದಷ್ಟು ಮುಸ್ಲಿಂ ಸೈನಿಕರಿದ್ದರು ಅಂತ ಹೇಳ್ತಾರೆ. ಇದು ಶುದ್ಧ ಸುಳ್ಳು.
ಒಂದನೇದು ಒಂದನೇದು
ಯಾವುದೇ ಇತಿಹಾಸದ ದಾಖಲೆಗಳಲ್ಲಿ, ಐತಿಹಾಸಿಕ ಪುರಾವೆಗಳಲ್ಲಿ ಯಾವುದೇ ರೀತಿಯಾದಂಥ ಶಿವಾಜಿ ಮಹಾರಾಜರ ಇರುವಂಥ ಯಾವುದೇ ಇತಿಹಾಸ ಆಗಲಿ, ಐತಿಹಾಸಿಕ ದಾಖಲೆಗಳಲ್ಲಿ ಯಾವುದೇ ಥರದ ಈ ಉಲ್ಲೇಖ ಉಲ್ಲೇಖಗಳಾಗಲಿ, ಯಾವುದೇ ದಾಖಲೆಗಳಾಗಲಿ ಯಾವುದೂ ಇಲ್ಲ. ಇವರು ಯಾವ ಇತಿಹಾಸವನ್ನು ಓದಿದ್ದಾರೆ ಅನ್ನೋದು ನಮಗೆ ನಮಗೆ ಅವರು ತಿಳಿಸಬೇಕಾಗಿ ಅವರಲ್ಲಿ ವಿನಂತಿ.
ಎರಡನೇದು ವಾಗನಕ ವಾಗನಕ ವ್ಯಾಗನಕ ಮಾಡಿಕೊಟ್ಟವ್ರು ಮುಸ್ಲಿಮರು ಅಂತ ಹೇಳಿ ಅದು ಹೇಳ.
ಅವರು ಮತ್ತೊಂದು ಉಲ್ಲೇಖ ಮಾಡಿದರು, ವಾಗಣಕ ತಯಾರು ಮಾಡಿಕೊಟ್ಟವರು ರುಸ್ತಮೆ ಜಮಾಲ್, ಬಾಕಿ ಅವ್ರ ಸೈನಿಕರಲ್ಲಿ ಅವರಿದ್ರು ಇವರಿದ್ರು, ನೌಕಾಯಾನ ಪ್ರಮುಖರಾಗಲಿ ಅವರು ಇವರೇ ಪ್ರತಿಯೊಂದು ಹೇಳಿದ್ರು.
ಅಫ್ಜಲ್ ಖಾನ್ ಸಂಹಾರ
ಅವೆಲ್ಲ ಶುದ್ಧ ಸುಳ್ಳು. ಯಾವುದೇ ರೀತಿಯಾದಂಥ ಇತಿಹಾ ಇತಿಹಾಸದ ದಾಖಲೆ ಯಾವುದೂ ಇಲ್ಲ.
ದಾಖಲೆ ಇದ್ರೆ ನಮ್ಮ ಮುಂದೆ ತೋರ್ಸತ್ತೆ.
ದಾಖಲೆ ಇದ್ರೆ ತೋರಿಸ್ರಿ. ಯಾವುದೇ ಇತಿಹಾಸ ನಾವು ಓದಿದಂಥ ಪುಸ್ತಕ ಆಗಲಿ, ಯಾವುದೇ ಐತಿಹಾಸಿಕ ದಾಖಲೆಗಳಲ್ಲಿ ಒಂದು ದಾಖಲೆ ಇಲ್ಲ. ಶಿವಾಜಿ ಮಹಾರಾಜರ ರಾಜ್ಯಾಭಿಷೇಕ ಆಗಲಿ, ಅದರ ನಂತರ ಯಾವುದೇ ಮುಸ್ಲಿಂ ಸೈನ್ಯ ಆಗಲಿ ಯಾರೂ ಇಲ್ಲ, ಯಾವುದೇ ದಾಖಲೆಗಳಲ್ಲಿ ಇಲ್ಲ.
ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು ಅದನ್ನ.
ಇದ್ರೆ ಅವರು ತೋರ್ಸಾಗಲಿ.
ಉಲ್ಲೇಖ ಇದ್ರೆ.